ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದು ಇವತ್ತಿನ ಪೂಜೆಯ ವಿಡಿಯೋ. ಇದು ಬೆಳಗ್ಗೆ ಪೂಜೆ ಈ ರೀತಿಯಲ್ಲಿ ಆಗಿತ್ತು. ಸಿಂಪಲ್ಲಾಗಿ ನಮ್ಮ ಮನೆ ನಾವು ಹಾಕಿರುವಂಥ ಗಿಡದಲ್ಲಿ ಬೆಳೆದಿರುವಂಥ ಹೂಗಳಿಂದಲೇ ನಾವು ಪೂಜೆಯನ್ನು ಮಾಡ್ತೀವಿ. ಇವತ್ತು ರಾಯರ ಇವತ್ತು ಸಹ ಒಂದು ರಾಯರ ಹೂವಿನ ಪ್ರಸಾದ ಒಂದು ಆಯಿತು. ಪ್ರತಿನಿತ್ಯನೂ ಸಹ ಆಗ್ತಾ ಇರ್ ಇರುತ್ತೆ. ಇವತ್ತು ಸಹ ಆಯಿತು. ರಾಯರ ಪವಾಡದ ಬಗ್ಗೆ ನಾವು ಹೇಳೋವಂಥ ಹೇಳುವಂಥ ಅವಶ್ಯಕತೆಯೇ ಇಲ್ಲ, ಎಲ್ಲರಿಗೂ ಸಹ ಗೊತ್ತಿದ್ದೇ ಇದೆ. ರಾಯರು ನಂಬಿದವ್ರನ್ನ ಎಂದಿಗೂ ಅಷ್ಟೇ ಕೈ ಬಿಡುವುದಿಲ್ಲ. ಅದೇ ರೀತಿಯಲ್ಲಿ ನಮ್ಮ ಮನೆಯಲ್ಲಿಯೂ ಸಹ ಪವಾಡಗಳು ಆಯಿತು ಅಂತಲೇ ಹೇಳ್ಬಹುದು. ನಾವು ಅಷ್ಟೇ, ನಮಗೂ ಅಷ್ಟೇ ತುಂಬಾ ಕಷ್ಟ ಇತ್ತು. ಆ ಒಂದು ಸಂದರ್ಭದಲ್ಲಿ ರಾಯರ ಒಂದು ನಾವು ಪರಿಮಳ ಗ್ರಂಥವನ್ನು ತರಿಸಿದ ಮೇಲೆ ನಮಗೆ ತುಂಬಾ ಒಳ್ಳೆಯದಾಯಿತು ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ, ಈಗ ಹೂವಿನ ಪ್ರಸಾದ ಆಗುತ್ತೆ. ಈಗ ನಾವು ಒಂದು ಏನದ ಆರತಿಯನ್ನು ಬೆಳಗಿದ ತಕ್ಷಣವೇ ಒಂದು ಹೂವಿನ ಪ್ರಸಾದ ಆಯಿತು, ನೋಡಿದ್ರಲ್ವ. ಇದೇ ರೀತಿಯಲ್ಲಿ ಪ್ರತಿನಿತ್ಯನೂ ಸಹ ರಾಯರ ಒಂದು ಮಹಿಮೆಯನ್ನು ನಾವು ನೋಡ್ತಾನೆ ಇರ್ತೀವಿ. ಪರಿಮಳ ಗ್ರಂಥ ಬಂದ ಮೇಲೆ ನಮಗೆ ತುಂಬಾ ಒಳ್ಳೆಯದಾಗಿದೆ ಅಂತ ಹೇಳ್ಬೋದು. ನಮ್ಮ ಕಷ್ಟಗಳೆಲ್ಲವೂ ಸಹ ಪರಿಹಾರ ಆಗಿದ್ದಾವೆ ಅಂತಲೇ ಹೇಳ್ಬೋದು. ನಾವು ಅಷ್ಟೇ, ನಾವು ನಂಬಿ ಒಂದು ರಾಯರನ್ನು ಭಕ್ತಿಯಿಂದ, ಆಡಂಬರದ ಪೂಜೆಗಿಂತ ನಾವು ಒಂದು ಭಕ್ತಿಯ ಪೂಜೆಯನ್ನು ಮಾಡಿದರೆ ಖಂಡಿತ ರಾಯರು ನಮ್ಮ ಕೈ ಹಿಡ್ದೇ ಹಿಡಿತಾರೆ, ನಮ್ಮ ಜೊತೆಗೆ ಇದ್ದೇ ಇರ್ತಾರೆ ಅಂತ ಹೇಳ್ಬೋದು. ಎಂಥದ್ದೇ ಕಷ್ಟ ಇರಲಿ ರಾಯರು ಕಾಪಾಡ್ತಾರೆ ಸ್ನೇಹಿತರೆ. ಇದು ಬಂದ್ಬಿಟ್ಟು ರಾಯರ ಒಂದು ನಾವು ಏನು ಇದನ್ನು ಪರಿಮಳ ಗ್ರಂಥ ತರಿಸುವಾಗ ಅವರು ಅದ್ರ ಜೊತೆಗೆ ಕಳಿಸಿದ್ರು. ಇದೊಂದು ರಾಯರ ಒಂದು ನಾಮ ಲೇಖನದ ಬುಕ್ ಇದು. ಅದನ್ನು ಸಹ ಬರೀತಾ ಇದ್ದೀನಿ ನಾನು. ಪ್ರತಿನಿತ್ಯನೂ ಸಹ ಒಂದೊಂದು ಪೇಜನ್ನು ಬರೀತೀನಿ. ಒಂದು ಪೇಜಲ್ಲಿ ಐವತ್ತು ಸಾರಿ ಆಗುತ್ತೆ ಅದು ನಾಮಲೇಖನ, ಶ್ರೀ ರಾಘವೇಂದ್ರ ಅನ್ನುವಂಥ ನಾಮಲೇಖನ. ಸಂಜೆ ದೇವ್ರ ದೀಪ ಹಚ್ಚಿದ ತಕ್ಷಣವೇ ಬರೀತಾ ಇದ್ದೀನಿ ಸ್ನೇಹಿತರೆ ನಾನು. ಇವತ್ತು ನಾನು ಇದನ್ನು ನಾನು ವಿಡಿಯೋವನ್ನು ಶೇರ್ ಮಾಡದೆ ಮಾಡಿರಲಿಲ್ಲ ಅಂತ ಹೇಳ್ತಾ, ರಾಯರ ಮಹಿಮೆ ಬಗ್ಗೆ ಹೇಳ್ಬೇಕಾಗೇ ಇಲ್ಲ, ಎಲ್ಲರಿಗೂ ಸಹ ಗೊತ್ತಿದ್ದೇ ಇದೆ. ರಾಯರು ಎಂದಿಗೂ ಸಹ ನಂಬಿದವರನ್ನು ಕೈ ಬಿಡುವುದಿಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ನೀವು ಸಹ ನಂಬಿ ಭಕ್ತಿಯಿಂದ ರಾಯರ ಒಂದು ಸೇವೆಯನ್ನು ಮಾಡಿ ಕೈ ಹಿಡಿತಾರೆ. ಎಂಥದ್ದೇ ಕಷ್ಟ ಇದ್ದರೂ ಸಹ ನಿಮಗೆ ಪರಿಹಾರವನ್ನು ಮಾಡ್ತಾರೆ. ರಾಯರು ಜೊತೆಗಿದ್ದು ನಮ್ಮ ಒಂದು ಕಷ್ಟವನ್ನು ಪರಿಹಾರ ಮಾಡ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತು ಚಿಕ್ಕ ವಿಡಿಯೋವನ್ನು ಶೇರ್ ಮಾಡಿದೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.